ಕಾಂಗ್ರೆಸ್ಸಿಂದ ಇಷ್ಟೆಲ್ಲ ಹೇಳಿ ಬಿ ಜೆ ಪಿದು ಹೇಳದೇ ಇದ್ದರೆ ಮೆಚ್ಚನ ಪರಮಾತ್ಮನು. ಬಿ ಜೆ ಪಿಲಿ ಏನಪ್ಪ ವಿಷಯ ಅಂದರೆ, ಇವತ್ತು ಯಡಿಯೂರಪ್ಪನವರ ಹುಟ್ಟಹಬ್ಬ, ಎಂಬತ್ಮೂರನೆಯ ಹುಟ್ಟಹಬ್ಬ ಇವತ್ತು. ರೇಣುಕಾಚಾರ್ಯನವ್ರದ್ದೆಲ್ಲ ಒಂದು ಪ್ಲ್ಯಾನ್ ಇತ್ತು, ದಾವಣಗೆರೆಯಲ್ಲಿ ದೊಡ್ಡದೊಂದು ಸಮಾವೇಶವನ್ನೇ ಮಾಡಬೇಕು ಅಂತ. ಅದು that condition supply. Yatnal ಟೀಮಿಂದ ಒಂದು ದಾವಣಗೆರೆಯಲ್ಲಿ ಸಮಾವೇಶ ಮಾಡಬೇಕು ಅಂತಿತ್ತು. ಅವರು ಮಾಡಿದ್ರೆ ಇವರು ಮಾಡಬೇಕು ಅಂತ. ಅವರು ಮಾಡಲಿಲ್ಲ, ಇವರು ಮಾಡಲಿಲ್ಲ. ಯಡಿಯೂರಪ್ಪನವರು ಮನೆಯಲ್ಲಿದ್ದರು, ಅನೇಕರು ಬಂದು ವಿಶ್ ಮಾಡಿದ್ರು, ಶುಭ ಹಾರೈಸಿದರು, ಹ್ಯಾಪಿ ಬರ್ಡೇ ಹೇಳಿದ್ರು. ಇದೆಲ್ಲದರ ಮಧ್ಯದ ಗ್ಯಾಪ್ನಲ್ಲಿ ರೇಣುಕಾಚಾರ್ಯ ಒಂದು ಲಿಂಗಾಯತ ನಾಯಕರುಗಳ ಮೀಟಿಂಗನ್ನು ಮಾಡಿ ಮುಗಿಸಿದ್ರು. ನೋಡ್ತಾ ಇದ್ದೀರಿ ಇಲ್ಲಿ photo. Why is it important? ಯಾಕಂದರೆ ಯತ್ನಾಳ್ರು ಮೊನ್ನೆ ಮೊನ್ನೆ ಮಾಡಿದ್ರು. ರ್ಯಾಡಿಸನ್ಸ್ ಬ್ಲೂ ಹೋಟೆಲ್ನಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ರು, ಜಿ ಎಂ ಸಿದ್ದೇಶ್ವರು, ಬಿ ಪಿ ಹರೀಶು, ಎನ್ ಆರ್ ಸಂತೋಷ್ ಅವರೆಲ್ಲ ಸೇರಿ ರಾಜ್ಯದ ಬಹುತೇಕ ಎಲ್ಲ ಜಿಲ್ಲೆಗಳಿಂದ ಒಬ್ಬೊಬ್ಬ ಲಿಂಗಾಯತ ಮುಖಂಡರನ್ನ ಕರೆದು ಒಂದು ನಲವತ್ತು ಜನ ಆಗಿದ್ದರು ರ್ಯಾಡಿಸನ್ಸ್ ಬ್ಲೂ ಹೋಟೆಲ್ನಲ್ಲಿ. ಮಧ್ಯಾಹ್ನ ಲಂಚ್ ಮೀಟಿಂಗ್ ಅದು. ಏನು ಆ ಆ ಮೀಟಿಂಗಿನ ಉದ್ದೇಶ? ವಿಜಯೇಂದ್ರರ ಬೆಂಬಲಕ್ಕೆ ಲಿಂಗಾಯತ ಸಮುದಾಯ ಇಲ್ಲ ಅನ್ನುವ ಸಂದೇಶ ಕೊಡುವುದಾಗಿತ್ತು. ಆವತ್ತೇ ವಿಜಯೇಂದ್ರರ ಬಣದಲ್ಲಿ ಒಂದು ಕೌಂಟರ್ ಕೊಡೋ ಪ್ಲಾನ್ ತಯಾರಾಯಿತು. ನಾವು ಲಿಂಗಾಯತರ ಮೀಟಿಂಗ್ಗಳನ್ನು ಮಾಡೋಣ, ಅಂತಿಮವಾಗಿ ದೊಡ್ಡದೊಂದು ಸಮಾವೇಶ ಮಾಡೋಣ ಅನ್ನೋ ಪ್ಲಾನ್ ಅದು. ನೇತೃತ್ವ ಯಾರದ್ದು? ರೇಣುಕಾಚಾರ್ಯರದ್ದು. ಅವರಿಗಾಗಲೇ ದಾವಣಗೆರೆಯಲ್ಲಿ ಒಂದು ಮೀಟಿಂಗು, ದಾಬಸ್ಪೇಟೆಯಲ್ಲಿ ಒಂದು ಮೀಟಿಂಗು, ಬೆಂಗಳೂರಿನಲ್ಲಿ ಇನ್ನೊಂದು ಮೀಟಿಂಗು, ಆಮೇಲೆ ಶಿವಮೊಗ್ಗದಲ್ಲಿ ಮಾಡೋಣ, ಎಲ್ಲ ಪ್ಲಾನ್ ಇದೆ. ಇವತ್ತು ಕೆಲವು ಜಿಲ್ಲೆಗಳಿಂದ ಬಂದಿದ್ದ ಲಿಂಗಾಯತ ನಾಯಕರನ್ನು ಸೇರಿಸ್ಕೊಂಡು ಯಡಿಯೂರಪ್ಪನವ್ರ ಮನೆಯಲ್ಲೇ ಒಂದು ಮೀಟಿಂಗ್ ಮಾಡಿದ್ರು. ಇದು ಇವೆಲ್ಲ ಪೂರ್ವಭಾವಿ ಸಭೆಗಳು. ಯಾವುದರ ಪೂರ್ವಭಾವಿ? ದೊಡ್ಡದೊಂದು ಸಮಾವೇಶದ ಪೂರ್ವಭಾವಿ. ಮತ್ತು ಯತ್ನಾಳ್ರು ಮಾಡಿದ ಸಭೆ, ಅಲ್ಲಿದ್ದವ್ರು ಲಿಂಗಾಯತರೇ ಅಲ್ಲ, ಲಿಂಗಾಯತ ಮುಖಂಡರು ಅಂತ ಏನು ಹೇಳ್ತೀರಿ ನೀವು ಅಂತ ರೇಣುಕಾಚಾರ್ಯರು ಹೇಳಿದ್ದು. ಕೇಳಿಸ್ಕೊಳ್ಳಿ.
ನಾಳೆ ಕೆಲವು ಮಠಾಧೀಶರು ನಾಲ್ಕನೇ ತಾರೀಕು ಕೆಲವು ಮಠಾಧೀಶರು ಅಷ್ಟೇ ಕರೆದ್ವಿ. ಈ ಹೋರಾಟ ಒಗ್ಗಟ್ಟು ಯಡಿಯೂರಪ್ಪನವರು ಮತ್ತು ವಿಜಯೇಂದ್ರ ಅವರಿಗೆ ಬೆನ್ನ ಹಿಂದೆ ಸಮಾಜ ಇದೆ ಅಂತೇಳಿ ಸಂದೇಶವನ್ನು ಕೊಡ್ತಾ ಇದೀವಿ ನಾವು. ಯಾರ ಮೂರು ಮತ್ತೊಂದು ಕಿತ್ಕೊಂಡು ಹೋದವ್ರು ಸಭೆ ಮಾಡಿದ ತಕ್ಷಣ ನಮಗೆ ಕೌಂಟರ್ ಅಲ್ಲ. ಅವ್ರು ಯಾರು ವೀರಶೈವ ಲಿಂಗಾಯತರ ಲೀಡರ್ಗಳೇ ಅಲ್ಲ. ಯಡಿಯೂರಪ್ಪನ ಮೇಲೆ ಅಭಿಮಾನ, ಯಡಿಯೂರಪ್ಪನ ಋಣ ತೀರ್ಸ್ಬೇಕಂದ್ರೆ ಬರ್ಬೇಕು. ತುಮಕೂರು, ಡಾಬಾಸ್ಪೇಟೆ, ಚಾಮರಾಜನಗರ, ಮೈಸೂರು, ಚಿಕ್ಕಬಳ್ಳಾಪುರ, ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ ಕೆಲವು ಮುಖಂಡರುಗಳು ಸೇರಿ ಒಳಗೊಂಡಂತೆ ಸಭೆಯನ್ನು ಮಾಡಿದ್ವಿ. ಪ್ರಮುಖರ ಸಭೆ ತುಮಕೂರಿನ ವೀರಶೈವ ಲಿಂಗಾಯತ ಸಮುದಾಯ ಭವನದಲ್ಲಿ ಸಭೆ ಮಾಡ್ತೀವಿ. ದಾವಣಗೆರೆ ನಾಲ್ಕನೇ ತಾರೀಕು ಬೆಂಗಳೂರಿನ ಚಾಮರಾಜನಗರ, ಮೈಸೂರು, ಮಂಡ್ಯ, ರಾಮನಗರ, ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಹಾಸನ, ಚಿಕ್ಕಬಳ್ಳಾಪುರ, ಕೋಲಾರ ಇಷ್ಟು ಜಿಲ್ಲೆಗಳ ಸಭೆಯನ್ನ ನಾವು ನಾಲ್ಕನೇ ತಾರೀಕು ಹನ್ನೊಂದು ಗಂಟೆಗೆ ಸಭೆ ಇದೆ. ಸಮಾಜದಿಂದ ನಾವು, ನಮ್ಮಿಂದ ಸಮಾಜ ಇಲ್ಲ.
ಮುಂದಿನ ಸುದ್ದಿಗೆ ಹೋಗೋಣ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.